ಇನ್ನ ಯೋಟತ್ತಂತ ಜ ಟ್ರೈನ್ ಬರೋದು?
ಏ ಬರ್ತದ ತಡಿಯ. ಹ್ಞೂ, ಹತ್ತು ಗಂಟೆಗಂತೆ ಟ್ರೈನ್ ಬರೋದು. ಇನ್ನೇನು ಹತ್ತು ಗಂಟೆ ಆತು.
ಏ ಪಾಪಣ್ಣ, ನೀನೇ ಕೇಳು ಟ್ರೈನ್ನ ಎಷ್ಟು ಗಂಟೆಗೆ ಅಂತ ಹೇಳ್ಬಿಟ್ಟು. ಮತ್ತೆ ಲೇಟಾಗಿ ಬಂದ್ವೋ ಏನೋ, ಓದ್ಗೀತೋ ಏನೋ. ಇಲ್ಲ ಕಣಜಿ, ಇನ್ನ ಹತ್ತು ಗಂಟೆ ಆಗಿಲ್ಲ. ಹ್ಮ್, ಹತ್ತು ಗಂಟೆಗೆ ಬರ್ತದಂತೆ ಟ್ರೈನ್. ಏ ಹತ್ತು ಗಂಟೆಗೆ ಬರ್ತತೆ ಅಂತ ಹೇಳ್ತದಾರಲ್ಲ, ಸುಮ್ ಕುತ್ಕೊಳ್ಳತೆ, ಬರ್ತತಿ. ಮತ್ತೇನಾರ ಲೇಟ್ ಆಗಿ ಈಟಾಗಿ ಬಂದ್ವಿ ಅಂತ ಹೇಳ್ದೆ ಕಣೆ. ಎಂತ ಲೇಟು? ಓದ್ತಾರನೇ ಹಾಸಿಗೆಯಿಂದನೇ ಎದ್ದು ರೆಡಿಯಾಗಿ ಬಂದಿದ್ದೀವಿ, ಇನ್ನೆಂತ ಲೇಟು? ಮತ್ತೆ ಈ ಟ್ರೈನ್ ತಪ್ಪಿಸ್ಕೊಂಡ್ರೆ ಇನ್ಯಾ ಟ್ರೈನು ಇಲ್ಲಂತೆ. ಹ್ಮ್, ಅದು ಕೇಳಿದೆ.
ಓ ರಂಗಜ್ಜ, ಏನೋ ಕುಟುಂಬ ಸಮೇತ ಎಲ್ಲ ಹೊಂಟ್ಬಿಟ್ಟಿದೀಯಾ?
ಓ, ಮಗಳು ಮನೆಗೆ ಹೊಂಟಿವಪ್ಪ. ಆ, ಮಗಳು ಹೊಸ ಮನೆ ಕಟ್ಸಿದಾಳೆ, ಹ್ಮ್, ಗೃಹ ಪ್ರವೇಶ ಇಟ್ಕೊಂಡಾಳೆ, ಕರ್ದಾಳೆ, ಹ್ಮ್, ಅದಕ್ಕೆ ಹೋಗ್ತಾ ಇದೀವಪ್ಪ.
ಓ ಹೌದೇನು, ಯಾವ ಕಡೆ?
ಏ ದಾವಣಗೆರೆ ಅಲ್ಲ.
ಓ, ಮಗಳನ್ನ ಅಲ್ಲಿ ಕೊಟ್ಟಿರೇನು?
ಹ್ಞೂನಪ್ಪ, ಅಲ್ಲಿಗೆ ಕೊಟ್ಟಿವಿ. ಹ್ಞೂ, ಅವಳು ಬೆಂಗಳೂರಾಗದಾಳೆ. ಹ್ಞೂ, ಈಗ ಊರಲ್ಲಿ ಮನೆ ಕಟ್ಸಿದಾರಲ್ಲ, ಹ್ಞೂ, ಅದಕ್ಕೆ ಬಂದುದಾರೆ ಎಲ್ಲರೂ. ಹ್ಞೂ, ಅದಕ್ಕೆ ನಾವು ಹೋಗ್ತಾ ಇದೀವಿ.
ಹ್ಞೂ ಸರಿ ಸರಿ, ಹೋಗಿ ಬಾರಪ್ಪ, ಒಳ್ಳೇದಾಗ್ಲಿ.
ಅಣ್ಣ, ಹತ್ತು ಗಂಟೆ ಟ್ರೈನ್ ಅಲ್ಲ ಹೋತಾ?
ಏ ಇಲ್ಲ ಕಣವಾ, ಇನ್ನ ಈಗ ಬರ್ತತ್, ಇನ್ನೂ ಹತ್ತು ಗಂಟೆ ಆಗಿಲ್ಲಲ್ಲ. ಹ್ಞೂ, ಇನ್ನೊಂದು ಐದು ನಿಮಿಷ ಕಡಿಮೆ ಐತೆ ಹತ್ತು ಗಂಟೆಗೆ. ಹ್ಞೂ, ಈಗ ಬರ್ತತ್ ತಗ.
ಅದಕ್ಕೆ ಕೇಳಿದೆ, ಮತ್ತೆ ಟ್ರೈನ್ಗೇನು ತಪ್ಪಿಸ್ಕೊಂಡ್ಬಿಟ್ಟೆವು ಅಂತಂದು.
ಸರಿ ಕಣಜ್ಜ, ನಾನು ಬರ್ತೀನಿ.
ಹ್ಞೂ, ಹೋಗಿ ಬರಪ್ಪ.
ಅಯ್ಯೋ ಅಯ್ಯೋ, ಅದೇಟು ಆತ್ರ ಅನ್ನತ್ತೆ ನಿನಗೆ ಮಗಳ ಮನೆಗೆ ಹೋಗಕ್ಕೆ? ಅಯ್ಯೋ, ಮತ್ತೆ ಆತ್ರ ಇರಕ್ಕಿಲ್ಲೇನೆ? ಹಾ, ಮಗಳು ಹೊಸ ಮನೆ ಕಟ್ಸಿದಾಳೆ, ಹ್ಮ್, ಮತ್ತೆ ನೋಡಕ್ ಆತ್ರ ಇರಕ್ಕಿಲ್ಲ. ಹ್ಮ್, ಇದ್ದೇ ಇರ್ತತೆ ತಾಯಂದ್ರಿಗೆ. ಅಜ್ಜ, ಟ್ರೈನ್ ಬಂತು, ಟ್ರೈನ್ ಬಂತಂತೆ, ಬ್ಯಾಗ್ ತಗಳೆ, ಬ್ಯಾಗ್ ತಗಳೆ ಗಡಗಡ.
ಹ್ಞೂ ಬಾರಮಿ, ಬ್ಯಾಗ್ ತಗೊಂಬಾರಮಿ, ಬಂತು.
ಏ ಮಂಜ, ಇರೋ ದೂರ ನಿಂತ್ಕೊಳ್ಳೋ, ಟ್ರೈನ್ ನಿಲ್ಲಿಸ್ಲಿ, ಮತ್ ಓಡೋದಿಯಾ? ಏ ನನ್ಗೂ ಗೊತ್ತಾಯ್ತು ಬಿಡಮ್ಮ.
ಹತ್ಲ ಹತ್ಲ ಮಂಜ, ಸೀಟ್ ಎಲ್ಲದ ಹುಡುಕ್ಲ, ಹತ್ತಿ ಬೇಗ.
ಹ್ಞೂ ಕಣಜ್ಜ, ನಾನು ಸೀಟ್ ಹುಡುಕ್ತಿರ್ತೀನಿ, ನೀವು ಬರ್ರಿ ಬೇಗ. ಹುಷಾರು ಕಣ್ಲಾ, ನಿಧಾನಕ್ಕತ್ತು. ಹ್ಞೂ ಹತ್ತಜ ಬೇಗ.
ಏ ಮೆಲ್ಲು ಕತ್ಕೊಂಬರ್ರಿ, ಮತ್ ಬಿದ್ಗಿದ್ದೀರ.
ಸರಿ, ಹತ್ತು ಹತ್ತು. ಹ್ಞೂ, ಆ ಹುಡುಗ ಓತ್ ಎತ್ಲಾಗ ನೋಡು ಹೋಗು. ಲೇ ಅತ್ತೆ.
ನೀನ್ ಹತ್ತತೆ ಫಸ್ಟ್, ನಾನು ಹತ್ತುತ್ತೀನಿ. ಹ್ಞೂ ತಗ ಬ್ಯಾಗ್ ಹಿಡ್ಕ ಹತ್ತುತ್ತೀನಿ ಒಂಚೂರು. ಹ್ಞೂ ತಂಬ, ಅದೇನು ಇಟ್ಕೊಂಡು ಏನೋ ಬ್ಯಾಗ್ನಾಗ ಅವಾಗಿಂದ ಬ್ಯಾಗೇ ಕೊಡಂಗಿಲ್ಲ. ಹ್ಞೂ ಹಂಗಾಡ್ತಾ ಇದೀಯ. ಏ ಏನು ಇಟ್ಕೊಳಕ್ ಹೋಗನೆ, ಬಟ್ಟೆಗಳು ತಾನೆ. ಸರಿ ಸರಿ ಆತ್ ತಂಬ ತಂಬ ಹತ್ತು ಹತ್ತು. ಶಿವನೇ ಪರಮಾತ್ಮ ಕಾಪಾಡಪ್ಪ. ಹ್ಞೂ ಹುಷಾರಾಗಿ ಹತ್ಕೊಂಡ್ ಬ್ಯಾಗ್ ಹಿಡ್ಕೊಂಬಾರೆ, ಮತ್ ಬಿಟ್ಟು ಬಂದಿ ಅಲ್ಲೆಯ. ಹ್ಞೂ ಆತ್ ನಡಿಯವ. ಹ್ಞೂ ನಿನ್ ಬ್ಯಾಗ್ ಬಿಟ್ಟು ಬಂದ್ರೆ ನೀನ್ ಮತ್ತೆ ಸುಮ್ಮನಿದ್ದೀಯ ಅಂಥದ್ದು ಏನ್ ಇಟ್ಕೊಂಡಳಪ್ಪ ಇವತ್ತೆ ಬ್ಯಾಗ್ನಾಗೆ. ಹಾ ಬ್ಯಾಗ್ನ ಜೋಪಾನ ಜೋಪಾನ ಅಂತವಳೆ. ಅಯ್ಯೋ ಏನ್ ತೂಕ ಐತಪ್ಪ ಈ ಬ್ಯಾಗು. ಅಜಾ ಸೀಟ್ ಇಲ್ಲ ಐತ್ ಬರ್ರಿ. ಅಜಾ ನೋಡಿಲ್ಲಿ ಸೀಟ್ ಸಿಕ್ತು, ಎಲ್ಲ ಖಾಲಿ ಇದೆ, ಎಲ್ಲ ನಮ್ದೇ. ಕುತ್ಕೊಳ್ರಿ ಕುತ್ಕೊಳ್ರಿ. ಕುತ್ಕೊಂಡ್ಲ ಮಗ, ಖಾಲಿ ಇರೋದು ಸೀಟ್ ಇಟ್ಕೊಂಡಿತ್ತಾಗ. ಹ್ಮ್ ನಾನು ಸೀಟ್ ಸಿಗ್ತತೆ ಇಲ್ಲ ಅಂತ ಮಾಡಿದ್ದೆ.
ಸರಿ ಗಡಗಡ ಕುತ್ಕೊಳ್ರಿ, ಮತ್ತೆ ಯಾರು ಬಂದ್ರೆ ಸೀಟ್ ಬಿಟ್ಕೊಡ್ಬೇಕಾಕತ್ ನೋಡು, ಕುತ್ಕೊಳ್ರಿ ಗಡಗಡ.
ಅಜ್ಜಿ ನಾನು ಕಿಟಕಿ ಪಕ್ಕ ಹೋಗ್ತೀನಿ, ನೀನ್ ಇಲ್ಲಿಗೆ ಬಾ. ಹ್ಮ್ ಬಾರ್ಲಾ. ಅಜ್ಜಿ ಕಿಟಕಿಯಿಂದ ಎಷ್ಟ್ ಚೆನ್ನಾಗಿ ಕಾಣ್ತೈತ್ ಹೊರಗೆ. ಹ್ಞೂ ನೋಡಪ್ಪ, ಅದೇನ್ ನೋಡ್ತೀಯೋ ಕಿಟಕಿಗೆ ನೋಡು. ಶಿವನೇ ಪರಮಾತ್ಮ, ಹೆಂಗ ಸೀಟ್ ಸಿಕ್ತು. ಹ್ಞೂ ಇಲ್ಲಾಂದ್ರೆ ಹ್ಞೂ ರಶ್ನೆಗೆ ನಿಂತ್ಕೊಂಡು ಹೋಗಕ್ ಆಗ್ತಿರ್ಲಿಲ್ಲ.
ಏ ಇವತ್ತೇನಷ್ಟು ಜನ ಇರಲ್ಲ ಕಣೆ. ಹಾ ಶನಿವಾರ ಭಾನುವಾರ ಮಾತ್ರ ಜಾಸ್ತಿ ಜನ ಇರ್ತಾರೆ. ಹ್ಮ್ ಇನ್ನು ಬಿಡೋ ದಿವ್ಸದಾಗೆಲ್ಲ ಜಾಸ್ತಿ ಜನ ಏನು ಇರಲ್ಲ.
ಹೆಂಗೋ ಆರಾಮಾಯ್ತಲ್ಲ ಇವತ್ತು ಟ್ರೈನ್, ಅಷ್ಟೇ ಸಾಕು. ಅಮ್ಮ ಅಪ್ಪ ಏನು ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲಮ್ಮ. ನಿಮ್ಮ ಅಪ್ಪನೂ ಇವತ್ತೇ ನಮ್ಮ ಜೊತೆಗೇನೆ ಬಂದ್ರೆ ಮನೆಯೆಲ್ಲ ಯಾರು ನೋಡ್ಕೊಂಡಾರು? ಹ್ಮ್ ನಾಳೆಯ ಪೂಜೆ ಅಷ್ಟೊತ್ತಿಗೆ ಬರ್ತದಂತ ನಿಮ್ಮಪ್ಪ ತಗ. ಆದ್ರೂ ಅಪ್ಪಯ್ಯ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಚುರುಮುರಿ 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 ಮಸಾಲ ಚುರುಮುರಿ ಬೇಲ್ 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 ಮಸಾಲ ಬೇಲ್ಪುರಿ ಮಸಾಲ ಬೇಲ್.
ಅಜ್ಜ ಬೇಲ್ಪುರಿ, ಅಜ್ಜ ಬೇಲ್ಪುರಿ ಕೊಡ್ಸಜ್ಜ.
ಲೇ ಎಂತ ಬೇಲ್ಪೂರಿನ್ಲ, ಸುಮ್ಮನೆ ಕೂತ್ಕೊಳ್ಳ. ಯಾವ ಬೇಲ್ಪುರಿನೂ ಇಲ್ಲ ಏನಿಲ್ಲ. ಏನಮ್ಮಿ ನೀನ್ ತಿನ್ನಕ್ಕೇನು ಮಾಡ್ಕೊಂಬಂದುಲ್ವೇನು?
ರೊಟ್ಟಿ ಕಾರ್ಗಾಳ ಪಲ್ಯ ಬದನೆಕಾಯಿ ಪಲ್ಯ ಮಾಡ್ಕೊಂಬಂದಿನಿ ಕಣಜ್ಜ.
ಹಂಗಾರೆ ಕೊಡವನಿಗೆ ತಿನ್ಲಿ. ಹಾ ಬೇಲ್ಪುರಿ ಕೊಡ್ಸು, ಅದು ಕೊಡ್ಸು, ಇದು ಕೊಡ್ಸು ಅಂತವನೆ.
ನನಗೆ ಬೇಡ ರೊಟ್ಟಿ. ಅಜ್ಜಿ ಏನಜ್ಜಿ ನೀನಾದ್ರೂ ಕೊಡ್ಸಕ್ಕೆ, ನಂಗೆ ಬೇಲ್ಪುರಿ ಬೇಕು. ಲೇ ಮಂಜ, ಈಗ ಸುಮ್ಮನೆ ಕುತ್ಕೊಂಡ್ಲಿಲ್ಲ ಅಂದ್ರೆ ತೊಗ್ತಾ ತೊಗ್ದು ಬಿಸಾಕ್ಬಿಡ್ತು ನೋಡು ಹೊರಗೆ. ಅಜ್ಜ ಏ ಸಾಕ್ ನಿಲ್ಸ್ಲ, ಅದೇ ನಂಗೆ ವೈ ಅಂತೀಯ. ಹ್ಞೂ ಹೋಗ್ಲಿ ಕೊಡ್ಸ ಜಾತೆಗೆ. ಹ್ಞೂ ಏನು ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಬೇಲ್ಪುರಿ ಕೊಡ್ಸಿದ್ರೆ ನಿನ್ಗೇನು ಗಂಟು ಹೋಗಲ್ಲ. ಹ್ಞೂ ತಿಂದ್ರು ತಿಂತತ್ ಮಗ.
ಹ್ಞೂ ಕಣೆಯೇ, ನಿಂದೆ ಸಲಿಗೆ ಅವನಿಗೆ. ಹ್ಞೂ ನೀನ್ ಸಲಿಗೆ ಕೊಟ್ಟಿರೋದಕ್ಕೆ ಅವನು ಎಲ್ಲದಕ್ಕೂ ಉಯ್ ಉಯ್ ಅನ್ನೋದು.
ಏನಾಗಲ್ಲ ಕೊಡ್ಸು, ಮಗ ಸಣ್ಣದು ತಿಂದ್ರು ತಿಂತತಿ.
ಬೇಲ್ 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 ಮಸಾಲ ಬೇಲ್ ಚುರುಮುರಿ ಚುರುಮುರಿ ಮಸಾಲ ಚುರುಮುರಿ ಬೇಲ್ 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 ಮಸಾಲ ಚುರುಮುರಿ ಚುರುಮುರಿ ಚುರುಮುರಿ. ಏನಜ್ಜಿ ಬೇಲ್ ಕೊಡ್ಲಾ?
ಏ ಕೊಡ್ಸಜ, ಮಗ ಅಳ್ತೈತೆ.
ಕೊಡಪ್ಪ ಒಂದ.
ಒಂದೇ ಸಾಕೇನಜ್ಜ? ನಾಲ್ಕು ಜನ ಅದಿರಿ, ಇನ್ನೊಂದು ಮೂರು ತೊಗೊಳ್ರಿ.
ಬ್ಯಾಡ್ ಕಣಪ್ಪ, ಒಂದೇ ಸಾಕು ಕೊಡು. ಎಷ್ಟು?
ಇಪ್ಪತ್ತು ರೂಪಾಯಿ ಕಣಜ್ಜ.
ಹ್ಞೂ ಕೊಡು ಕೊಡಪ್ಪ, ಒಂದೇ ಸಾಕು ಕೊಡು.
ಹ್ಞೂ ತೊಗೊಳಜ್ಜ.
ಅಲ್ಲಿ ಕೊಡಪ್ಪ, ಹುಡ್ಗ ಕೊಡಲ್ಲಿ.
ಹ್ಞೂ ತಗೊಳಪ್ಪ ಪುಟ್ಟ. ಹಾಂ ಕೊಡಜ್ಜ ಇಪ್ಪತ್ತು ರೂಪಾಯಿ. ಇನ್ನೊಂದು ತಗೊಳಜ್ಜ.
ಬ್ಯಾಡ್ ಕಣಪ್ಪ ಸಾಕು. ಹ್ಞೂ ಐವತ್ತು ರೂಪಾಯಿ ಚೇಂಜ್ ಆಯ್ತಾ?
ಹ್ಞೂ ಕೊಡು ಕೊಡು ಕೊಡ್ತೀನಿ.
ಹ್ಞೂ ತಗೊಳಪ್ಪ, ಇಪ್ಪತ್ತು ರೂಪಾಯಿ ಮುರ್ಕೊಂಡು ಮೂವತ್ತು ರೂಪಾಯಿ ಕೊಡು.
ಹ್ಞೂ ತಗೊಳಜ್ಜ ಚೇಂಜ. ಹಾಂ ಸರಿ ಸರಿಯಾಗಿ ಎಣ್ಸ್ಗೆ ಕರೆಕ್ಟಾಗಿ ಐತೆ ಇಲ್ಲ? ಹಾಂ ಆಮೇಲೆ ಹೋದ್ಮೇಲೆ ಚೇಂಜ್ ಕೊಟ್ಟನೋ ಇಲ್ಲೋ ಅಂತ ಬೈಕೊಂಡಿಯ ಮತ್ತೆ.
ಕರೆಕ್ಟಾಗಿ ಕೊಟ್ಟಿಲ್ಲ ಅಂದ್ರೆ ಬೈಕ್ ಕೊಡೋದೇ ಯಾರು?
ಕರೆಕ್ಟಾಗಿ ಇರ್ತೈತೆ ನೋಡ್ಕೇಳಜ್ಜ. ಬೇಲ್ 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 ಮಸಾಲ ಬೇಲ್ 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 ಚುರುಮುರಿ ಚುರುಮುರಿ ಮಸಾಲ ಚುರುಮುರಿ.
ಹ್ಮ್. ಅಮ್ಮ ತಗೊಳಮ್ಮ, ನೀನು ಚೆನ್ನಾಗೈತೆ ತಿನ್ನು. ನನ್ಗೇನ್ ಬೇಡ, ನೀನ್ ತಿನ್ಕಳ್ಳ. ಅಜ್ಜ ನಿನಗೂ ತಗೊಳಜ್ಜ.
ನನಗೆ ಬ್ಯಾಡ್ ಕಣಪ್ಪ, ನೀನ್ ತಿನ್ನಪ್ಪ.
ಅಜ್ಜಿ ನಿನಗೆ ಬ್ಯಾಡ್ಕಂಡ್ಲ ಮಗ, ತಿನ್ ನೀನೆ. ಹ್ಮ್ ಯಾರಿಗೂ ಬೇಡವಂತೆ.
ಮದ್ದೂರಡೆ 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 ವಡ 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 ಮದ್ದೂರಡ ಮದ್ದೂರಡ
ಮದ್ದೂರಡ ಗಮ್ಮಂತೈತಿ. ಹ್ಮ್
ಮದ್ದೂರಡೆ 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 ಮದ್ದೂರಳ ಮದ್ದೂರಳ.
ಅಮ್ಮ ಲೇ ಬಾಯಿ ಮುಚ್ಕೊಂಡ್ ಕುತ್ಕೊಂಡ್ರೆ ಸರಿ ನೋಡು. ಅಜ್ಜಿ ಅಜ್ಜ ಮದ್ದೂರಡೆ ತಗೊಳಜ, ಚೆನ್ನಾಗಿರ್ತವೆ ಚಳಿಗೆ ತಿನ್ನಕ್ಕೆ. ಹ್ಞೂ ಎಲ್ಲರಿಗೂ ಒಂದೊಂದು ಪ್ಲೇಟ್ ಕೊಡ್ಸಜ್ಜ.
ಲೇ, ರೊಟ್ಟಿ ಮಾಡ್ಕೊಂಬಂದಿನಿ ಅಂತ ಹೇಳ್ದಿರ ಮತ್ತೆ? ಹಾ, ಅದ್ನೇನ್ ಬಿಸಾಕ್ ಮಾಡ್ಕೊಂಬಂದಿದೀಯಾ?
ಏ ಇರ್ಲಿ ಕೊಡ್ಸಜ್ಜ. ಹ್ಞೂ ತಿನ್ನಂತೆ ರೊಟ್ಟಿನೂ. ಹ್ಞೂ ನಾವೇನು ದಿನ ತಿಂತೀವ, ದಿನ ಓಡಾಡ್ತೀವ ಟ್ರೈನಿಗೆ? ಕೊಡ್ಸಿರ್ಲಿ, ಏನಾಗಲ್ಲ. ಹಾಂ ಅಜ್ಜಿ ಈಗ ವಡೆ ಕೊಡಿಸ್ತತಿ.
ಹಾ, ಇಂಥ ಮಾತಿಗೆ ಏನ್ ಕಡಿಮೆ ಇಲ್ಲ ಕಡಿಮೆ ನೀನು.
ಏ ಇರ್ಲಿ ಕೊಡ್ಸಜ್ಜ, ಕೊಡಪ್ಪ ಕೊಡಪ್ಪ. ಹ್ಞೂ ನಾಲ್ಕು ಪ್ಲೇಟ್ ಕೊಡಪ್ಪ.
ಟ್ರೈನ್ನಾಗೆ ಬಂದಾಗ ಇದೆಲ್ಲ ತಿನ್ಬೇಕಣಜ, ಮನೆಗಿಲ್ದೆ ತಿಂದ್ರೆ ಏನು ಚೆನ್ನಾಗಿರ್ತತಿ.
ಸುಮ್ ಕೊಡಪ್ಪ ನೀನು. ಹಾ, ನೀನು ನಿನಗ್ ವ್ಯಾಪಾರ ಆಗ್ಲಿ ಅಂತ ಹೇಳ್ತೀಯ ಇದೆಲ್ಲ ತಿನ್ಬೇಕು ಅಂತಂದು. ಹಾ, ದುಡ್ಡು ಕೊಡೋರ್ ನಾವಿಲ್ಲಿ, ಕೊಡು ಕೊಡು.
ಏನು ದಿನ ತಿಂತೀಯನಜ, ತಗಳಜ. ಯಾವಾಗ ಒಂದ್ಸರಿ ಟ್ರೈನ್ ಒಳಗೆ ಬಂದಾಗ ಇವೆಲ್ಲ ತಿಂದ್ರೇನೆ ಚಂದ. ತಗಳಜ, ತಗಳಪ್ಪ ಪುಟ್ಟ. ಹ್ಞೂ ತಗಳಜ ಚೇಂಜ. ಮದ್ದೂರಡ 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 ವಡ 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 ಮದ್ದೂರಡ.
ಹ್ಮ್, ಎಂತ ಕಮ್ಮಗದ ಕಣಜ ವಡೆ. ಹ್ಮ್.
ಹ್ಮ್, ನಿನಗೆಲ್ಲ ಕಮ್ಮಗ ಇರ್ತಾವ ತಗ.
ಅಜ್ಜಿ ವಡೆ ಎಷ್ಟು ಚೆನ್ನಾಗದವಲ್ಲ. ಹ್ಞೂ ಕಂಡ್ಲ ಮಗ, ಚೆನ್ನಾಗದ ವಡೆಗಳು. ಅಮ್ಮ ತಿನ್ನಮ್ಮ, ಯಾಕೆ ಸುಮ್ ಕುತ್ಕೊಂಡಿಯ? ನಿನಗ್ ಬ್ಯಾಡ್ವಾ? ನಿಂಗ್ ಬ್ಯಾಡದ್ರೆ ಕೊಡು, ನಾನೇ ತಿಂತೀನಿ. ಬಿಟ್ರೆ ಎಲ್ಲ ತಿಂತೀಯ ಕಣ ನೀನು. ಹಾ ತಿನ್ನು ಫಸ್ಟ್ ಕೈಯಾಗಿರೋದನ್ನು, ಆಮೇಲೆ ತಿನ್ನಂತಿ. ನಿನಗ್ ಬ್ಯಾಡ ಅಂದ್ರೆ ಕೊಡು ಅಂತ ಹೇಳ್ದ ಆಟಯ್ಯ. ಹಾ ಎಲ್ಲರಿಗೂ ಬೇಕು, ಎಲ್ಲರೂ ತಿಂತಾರೆ, ನಿನ್ ಕೈಗಿರೋದು ಫಸ್ಟ್ ತಿನ್ನು. ಅಮ್ಮ ಇನ್ನೊಂದು ವಡೆ ಕೊಡೆ ಅಮ್ಮ. ಅದ್ ಎಷ್ಟು ಆಸೆ ಪಡ್ತೀಲ್ಲ, ಕೈಯಲ್ಲಿದ್ರು ಇನ್ನೂ ಬೇಕು ಬೇಕು ಅಂತೀಯ. ಏನ ಮಗ ಆಸೆ ಪಟ್ಟತ್ ಬಿಡು, ತಿನ್ಲಿ ತಗಳ ಮಂಜ. ಅಜ್ಜಿ ನಿನಗೆ? ನನಗ್ ಬ್ಯಾಡ, ನೀನೆ ತಿನ್ಲ. ಹ್ಞೂ ಅಷ್ಟು ನನಗೆಯ. ಅಮ್ಮ ನೀರು. ಲೋ ಮಗ, ನೀರ್ ತರದೇ ಮರ್ತ್ಬಿಟ್ಟೆ ಕಣ. ಏಯ್, ನಿನಗೊಂದ್ ಬಾಟ್ಲಿ ನೀರ್ ಹಿಡ್ಕೊಳಕ್ ಸತಿಗೂ ಆಗ್ಲಿಲ್ವಾ ನಿನಗೆ? ಹ್ಮ್ ಮಗುನ್ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆ ಒಂದ್ ಬಾಟ್ಲಿ ನೀರ್ ಹಿಡ್ಕೋಬೇಕು ಅನ್ನೋದ್ ಏನು ನಿನ್ ತಲೆಗೊಳದಲ್ ಬಿಡು ನಿನಗೆ. ಏನ್ ಮಾಡ್ಲಿ, ಬೆಳ್ ಬೆಳಗಿನ ಜಾವಕ್ಕೆ ಹೊರಡ ಗಡಿ ಬಿಡಿಲಿ, ಏನ್ ತಗೋಬೇಕು ಏನ್ ಬಿಡ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ನನಗೀಗ ನೀರ್ ಬೇಕು. ಏ ಸುಮ್ನೆ ಇರ್ಲ, ಹ್ಮ್ ಬರ್ತಾವ ನೀರು ತಗೋಣ ಟ್ರೈನ್ನಾಗೆ. Water bottle, water bottle, water bottle, water bottle. ಅಮ್ಮ ನೀರ್ ಬಂತು. ಏ ನಿಮ್ಮ ಅಜ್ಜನ್ ಕೇಳಲ್ಲ ಕೊಡ್ಸತಿ. ಅಜ್ಜ ನೀರ್ ಬಂತಜ್ಜ, ನೀರ್ ಕೊಡ್ಸಜ್ಜ.
ಏ ನೀರಂತ ಒಂದು ಬಾಟ್ಲಿ ತಗೊಳಜ. ಹ್ಮ್ ವಡೆ ತಿಂದು ನೀರು ಕುಡಿದು ಗಂಟ್ಲಾಗೆಲ್ಲ ಸಿಕ್ಕಾಕ್ಯಂದಂಗಾಗೈತೆ, ನೀರಾರ ಕುಡಿಯನ. ಹ್ಮ್ ಈ ಮಾರೈತಿ ನೀರು ತಗೊಂಬರ ಬಿಟ್ಟು ಮರ್ತು ಬಂದಾಳೆ, ನಾನೂ ಇಟ್ಕೊಳ್ಳಿಲ್ಲ, ನಾನೂ ಮರ್ತು ಬಂದೆ.
ಹ್ಞೂ ಇಬ್ರು ಚೆನ್ನಾಗದೀರ. ಹ್ಞೂ ಒಂದ್ ನೀರ್ ಬಾಟ್ಲು ಸತ್ಗೆ ಹಿಡ್ಕೊಂಬರಕ್ಕಾಗಿಲ್ಲ ನಿಮ್ ಕೈಲಿ. ಒಂದ್ ಲೀಟ್ರ್ ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು. ಹ್ಞೂ ಅದೇ ನಮ್ಮ ಊರಾಗೆ ಫಿಲ್ಟರ್ ನೀರು ತರಕ್ ಹೋಗ್ತೀವಲ್ಲ, ಐದು ರೂಪಾಯಿ ಕಾಯಿನ ಹಾಕಿ, ಹ್ಞೂ ಐದು ರೂಪಾಯಿ ಕಾಯಿನ ಹಾಕಿದ್ರೆ ಸಾಕು, ಇಪ್ಪತ್ತು ಲೀಟ್ರ್ ನೀರು ಬರ್ತೈತಿ. ಹ್ಞೂ ನೀವು ಒಂದು ಬಾಟ್ಲ್ ನೀರು ಸತ್ಗೆ ಹಿಡ್ಕೊಂಬರಕ್ಕಾಗಿಲ್ಲ ನಿಮ್ಮ ಕೈಲಿ. ಹ್ಞೂ
ಏನೋ ಬೇಕ್ ಬೇಕಂತ ಮರ್ತು ಬಂದಿವಿ ಅಂತ ಮಾಡ್ಕೊಂಡಿಯ, ಕೊಡಜ ಇರ್ಲಿ. ಹ್ಮ್ ಯಾರು ಬೇಕು ಬೇಕಂತ ಮಾಡ್ತಾರ, ಏನೋ ಮರ್ತೋಗೈತೆ ಅಂತ ಹೇಳಲಿಲ್ಲ ತರೋದು. Water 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 water. ನಿಂತ್ಕೊಳ್ಳಪ್ಪ, ಒಂದು ಬಾಟ್ಲು ನೀರು ಕೊಡಪ್ಪ. ಹ್ಮ್ ತಗೊಳಜ್ಜಿ, ಇಪ್ಪತ್ತು ರೂಪಾಯಿ ಕೊಡಜ್ಜಿ. ಅಯ್ಯೋ ಅಷ್ಟೊಂದು ರೇಟ್ ಏನಪ್ಪ, ಹತ್ತು ರೂಪಾಯಿ ಬಾಟ್ಲು ಮಾಡ್ಕೊಂಡು ಕೊಡಪ್ಪ. ಅಜ್ಜಿ ಇದು ಫಿಕ್ಸೆಡ್ ಪ್ಯಾಕಿಂಗ್ ಆಗಿ ಬರುತ್ತೆ. ಹಾ ಹಂಗೆಲ್ಲ ಕಡಿಮೆ ಗಿಡಿಮೆ ಮಾಡ್ಕ ಮಾಡ್ಕೊಳ್ಳೋದು ಏನಿರಲ್ಲ. ಹಾ ಅದ್ರ ಮೇಲೆ ಏನು ರೇಟ್ ಇರುತ್ತೋ ಅದನ್ನೇ ಕೊಡ್ಬೇಕು. ಹ್ಮ್ ಸರಿ ಸರಿ ಆತ್ ಕೊಡಪ್ಪ. ಕೊಡಜ ಇಪ್ಪತ್ತು ರೂಪಾಯಿನ ಏನು ಮಕ ನೋಡ್ತೀಯಾ?
ನಿಮ್ಮನ್ನ ಎಲ್ಲಾರ ಕರ್ಕೊಂಬಂದ್ಬಿಟ್ರೆ ದಪ್ಪನಾಗ ದುಡ್ಡು ಹಿಡ್ಕೊಂಬರ್ಬೇಕು. ಹ್ಞೂ ಇಲ್ಲ ಅಂದ್ರೆ ಅಷ್ಟೇ ಕತೆ. ಹ್ಞೂ ತಗೊಳಪ್ಪ ಸ್ವಾಮಿ,
ಅಜ್ಜ ಬರೀ ಹತ್ತು ರೂಪಾಯಿ ಕೊಟ್ಟಿದೀಯ, ಇನ್ನತ್ತು ರೂಪಾಯಿ ಕೊಡು.
ತಗೊಳಪ್ಪ. ಇವ್ರನ್ನ ಕರ್ಕೊಂಬಂದ್ಬಿಟ್ರೆ ಹ್ಞೂ ಕೈಯಾಗ ಒಂದ್ ರೂಪಾಯಿ ಇರಲ್ಲ, ಹಂಗೆ ಖಾಲಿ ಮಾಡ್ತಾರೆ.
Water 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 water. ಅಜ್ಜಿ ಕೊಡಜ್ಜಿ ನೀರಾ, ತುಂಬಾ ಬಾಯಾರಿಕೆ ಆಗೈತೆ. ತಗೊಳಪ್ಪ ಪಣ, ಕುಡಿ ಗಡಗಡ, ಅದೆಷ್ಟು ಬಾಯಾರಿಕೆ ಆಗೈತೆ ಏನು. ಅಮ್ಮ ನಿನಗೂ ಬೇಕಾ? ಬೇಡ ಕಣ್ಲ ನನಗೆ.
ಫಸ್ಟ್ ಅವನಿಗೆ ಹೊಟ್ಟೆ ತುಂಬ ಊಟ ಗೀಟ ಏನಾರ ಕೊಡ್ರಿ, ಏನ್ ತಂದಿರೋದನ್ನ. ಹ್ಞೂ ಇನ್ನು ಮತ್ತೆ ಅದು ಬಂತು ಇದು ಬಂತು, ಅದು ಕೊಡ್ಸದ ಇದು ಕೊಡ್ಸದ ಅಂತ ಅಂತ ಅಂತಾನೆ. ಹ್ಞೂ ಫಸ್ಟು ಹೊಟ್ಟೆ ತುಂಬ ಊಟ ಕೊಡ್ರಿ ಅವನಿಗೆ.
ಏ ಹೋಗ್ಲಿ ಬಿಡಜ್ಜ ಮಗ, ಯಾಕಂಗಾಡ್ತಿ? ಹ್ಮ್ ನೀನ್ ಹಂಗೆ ವಟ ವಟ ಅಂದ್ಕೊಟ್ರೆ ತಿಂದುದು ಹೊಟ್ಟಿಗೆ ಹತ್ತಲ್ಲ, ಹಂಗ ಅನ್ಬೇಡ ಮಗ.
ಹ್ಞೂ ನಿನಗೆ ಮಗ. ಹ್ಞೂ ದುಡ್ಡು ಹಂಗೆ ಖರ್ಚಾಗ್ತೈತಮ್ಮಿ.
ಆದ್ರೂ ಆಗುತ್ತೆ ಬಿಡು. ಹ್ಮ್ ನೀ ಯಾರಿಗೆ ಖರ್ಚು ಮಾಡ್ತಿದಿ? ಮೊಮ್ಮಗ ತಾನೇ ಖರ್ಚು ಮಾಡ್ತಿರೋದು.
ಸರಿ ಸರಿ ಮಾತಾಡೋದ್ ಬಿಟ್ಟು ಹೊಟ್ಟೆ ಸತ್ ಏನ್ ತಂದಿರ್ ಕೊಡ್ರಿ ಉಣ್ಣಕ್ಕೆ.
ಹ್ಮ್ ತಿನ್ನಜ್ಜ, ರೊಟ್ಟಿ ಬದ್ನೆಕಾಯಿ ಖಾರಗಳ ಪಲ್ಯ ಮಾಡ್ಕೊಂಬಂದಿದ್ದೆ, ತಿನ್ನು. ಅಜ್ಜಿ ನನಗೆ ಇಷ್ಟೊಂದು ಬೇಡ. ಲೇ ತಿನ್ಲ ಹೊಟ್ಟೆ ತುಂಬ. ಹಾ ಮತ್ತ ಅದ್ ಕೊಡ್ಸು ಇದು ಕೊಡ್ಸು ಅಂತ ಬೈತೀಯ. ಹ್ಮ್ ಅಲ್ಲಿ ಅಜ್ಜಿ ಬೈತಿರೋದು ಕಾಣ್ತುಲ್ ನಿನಗೆ, ಹೊಟ್ಟೆ ತುಂಬ ತಿನ್ ಸುಮ್ನೆ. ಹೋಗಮ್ಮ, ಯಾರು ತಿಂತಾರೆ? ಮನೇಲೂ ಇದೇ ರೊಟ್ಟಿ ಕೊಡ್ತೀರಾ, ಇಲ್ಲೂ ಇದೇ ರೊಟ್ಟಿ ಕೊಡ್ತೀರಾ, ನನಗೆ ಬೇಡ ರೊಟ್ಟಿ. ಲೇ ಮಗ ತಿನ್ನಪ್ಪ, ಏನಾಗಲ್ಲ, ಚಂದ ಇಟ್ಕಣೋ, ಚೆನ್ನಾಗಿ ಮಾಡಿದೀನಿ ರೊಟ್ಟಿನ, ನೋಡ್ ತಿನ್ ನೋಡು ಒಂಚೂರು. ಹ್ಮ್ ನಾವು ಒಂದೇ ಒಂದು ತಿಂತೀನಿ ಅಷ್ಟೇ, ನನಗೆ ಇಷ್ಟೊಂದು ಬೇಡ, ಎರಡು ರೊಟ್ಟಿ ಬೇಡ, ನಂಗೆ ಒಂದೇ ಸಾಕು. ಸರಿ ಸರಿ, ನಿನಗೆ ಎಷ್ಟು ಬೇಕೋ ಅಷ್ಟೇ ತಿನ್ನು.
ಇದಕ್ ಮೊಸರು ಗೀಸ್ರು ಏನೋ ತಂದಿಲ್ಲ ನಮಿ?
ಏ ಇಲ್ಲ ಕಣಜ್ಜ, ಮೊಸರು ತಗೊಂಬಂದಿಲ್ಲ. ಹ್ಞೂ ತಿನ್ ತಿನ್ನು, ಅದೇ ಚೆನ್ನಾಗೈತಿ.
ಸಮೋಸ ಸಮೋಸ ಸಮೋಸ.
ಅಜ್ಜ ಸಮೋಸ ಕೊಡ್ಸಜ್ಜ.
ಲೇ ಹೊಡ್ದ ಅಂದ್ರೆ ನೋಡೀಗ ಅಲ್ಲಿ ತಟ್ಟೆಗೆ ರೊಟ್ಟಿ ಪಲ್ಯ ಹಾಕೊಟ್ಟಿಲ್ಲೇನಾ? ತಿನ್ಲ ಸುಮ್ನೆ. ಓ ಸಮೋಸ ಬೇಕಂತೀವಿ ನೀ ಸಮೋಸ.
ಅಜ್ಜಿ ನೀನಾದ್ರೂ ಹೇಳಜ್ಜಿ, ಕೊಡ್ಸಜ್ಜಿ ಸಮೋಸನ, ನನಗೆ ರೊಟ್ಟಿ ಪಲ್ಯ ಬ್ಯಾಡ ಅಜ್ಜ.
ಈಗ ಬಾಯ್ ಮುಚ್ಕೊಂಡ್ ನೀನು ಸುಮ್ನೆ ತಿಂದ್ರೆ ಸರಿ ನೋಡು, ನಿನಗೂ ಬಿಟ್ಬಿಡ್ತೀನಿ ತಗ್ತಾ ತಗು ತಿನ್ನೆ ಸುಮ್ನೆ. ಹಾ ನೀನೊಬ್ಳು ಸಪೋರ್ಟ್ ಮಾಡ್ತಾಳ ಅವನಿಗೆ. ಏ ಹೋಗಪ್ಪ ನೀನು ಮುಂದಕ್ಕೆ ಹೋಗಪ್ಪ.
ಸಮೋಸ ರೀ ಸಮೋಸ.
ನನಗೆ ರೊಟ್ಟಿ ಬೇಡ. ಲೇ ಸುಮ್ ತಿನ್ಲ, ಅದೆಷ್ಟಲ ಬೈಸ್ಕಂತೀಯ? ಹಾ ಅದು ಇದು ಆಳ ಮೂಳ ತಿಂದ್ ತಿಂದು ಆಮೇಲೆ ಹೊಟ್ಟೆ ಕೆಡ್ತು, ಹೊಟ್ಟೆ ನೋವು ಬಂತು ಅಂತೆ, ಸುಮ್ ತಿನ್ಲ. ಅಜ್ಜಿ ನೀನಾದ್ರೂ ಹೇಳಜ್ಜಿ, ಕೊಡ್ಸಜ್ಜಿ. ಪಪ್ಪಣ ಈಗ ರೊಟ್ಟಿ ಪಲ್ಯ ತಿನ್ನು. ಹ್ಞೂ ಮತ್ತೇನಾರ ಬರ್ತತಲ್ಲ ಅವಾಗ ಕೊಡ್ಸ್ನಿ, ಸುಮ್ ತಿನ್ನಿ ಇವಾಗ. ಹ್ಞೂ ಇಲ್ಲಾಂದ್ರೆ ನಿಮ್ಮ ಅಜ್ಜಿಗೆ ಬಾರಿಸ್ತಾ ನೋಡಿ ತಗುದು, ಸುಮ್ ತಿನ್ನ. ಆಮೇಲೆ ಕೊಡಿಸ್ಬೇಕು ಏನಾರ ಬಂದ್ರೆ. ಹ್ಞೂ ಸರಿ ಸರಿ ಕೊಡ್ಸ್ನಿ, ಈಗ ತಿನ್ನು ತಿನ್ನು. ಚಾಯ್ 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 ಚಾಯ್. ಅಜ್ಜಿ ಚಾ ಬಂತು. ಬಿಸಿ ಬಿಸಿ ಚಾಯ್, ಗರಂ ಚಾಯ್, ಬಿಸಿ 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 ಗರಂ ಚಾಯ್.
ಕೊಡಪ್ಪ ಇಲ್ಲ ನಾಲ್ಕು ಲೋಟ, ತಲೆ ಕೆಟ್ಟು ಹೋಗ್ಬಿಟ್ಟತಿ. ಚಾನಾರ ಕುಡ್ದು ತಲೆನೋವು ಕಡಿಮೆ ಮಾಡ್ಕೆ ನಾನು. ಎಷ್ಟಾತಪ್ಪ?
ಅಜ್ಜ ನಲ್ವತ್ತು ರೂಪಾಯಿ ಕೊಡಜ್ಜ.
ತಗೊಳಪ್ಪ.
ಅಜ್ಜ ಹತ್ತು ರೂಪಾಯಿ ಚೇಂಜ್ ಇಲ್ಲಲ್ಲ ಅಜ್ಜ.
ಅಯ್ಯೋ ಕೊಡಪ್ಪ ಚೇಂಜಾ? ಹಾ ಚೇಂಜ್ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ಅಜ್ಜ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ, ಕೊಡ್ತೀನಿ ತಗ.
ಅಯ್ಯೋ ಬೇಡ ಕಣಪ್ಪ. ಹ್ಞೂ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಅಂದು ಹ್ಞೂ ಹಂಗಸೆ ಹೋಗ್ಬಿಡ್ರಿ. ಹ್ಞೂ ಏನು ಬೇಡ, ನಾನೊಂದು ಹತ್ತು ರೂಪಾಯಿ ಚೇಂಜ್ ಕೊಟ್ಟೆ ಹೋಗ್ ನೀನು.
ಅಜ್ಜ ನೀನ್ ಹತ್ತು ರೂಪಾಯಿ ತಗೊಂಡ್ ನಾನೇನು ಓಡೋಗಲ್ಲ, ಎಲ್ಲದ್ ಎಲ್ಲಿಂದ ಕೊಡ್ಲಿ? ಹಾ ಚೇಂಜ್ ಇಲ್ಲ, ಐವತ್ತು ರೂಪಾಯಿ ನೋಟು ಇಪ್ಪತ್ತು ರೂಪಾಯಿ ನೋಟ್ ಕೂಡ ಇದಾವೆ. ಹ್ಮ್ ಹಿಂಗ್ ಹೋಗಿ ಹಿಂಗ್ ಬಂದ್ ಕೊಡ್ತೀನಿ ಅಂದ್ರೆ ಹೆಂಗ್ ಆಡ್ತೀಯಲ್ಲ?
ಅದೆಲ್ಲ ನಂಗೆ ಗೊತ್ತಿಲ್ಲಪ್ಪ. ಹ್ಞೂ ನಂದು ಹತ್ತು ರೂಪಾಯಿ ಚೇಂಜ್ ಕೊಟ್ಬಿಟ್ಟು ಬೇಕಾದ್ರೆ ನೀನು ಹೋಗು.
ಅಜ್ಜ ಚೇಂಜ್ ಇಲ್ಲ ಕಣಜ್ಜ. ಅಯ್ಯ ಹೇಳೋದ್ ಅರ್ಥ ಆಗಲ್ಲೇನಜ್ಜ, ಬೇಕಾದ್ರೆ ಇನ್ನೊಂದ್ ಟೀ ತಗೊಳಜ್ಜ. ಹ್ಮ್ ಅಲ್ಲಿ ಕರೆಕ್ಟ್ ಆಕತಿ.
ಇರೋದು ನಾಲ್ಕು ಜನ ಅದೀವಿ, ತಗೊಂಡಾತು ಟೀನ, ಮತ್ತೆ ಯಾರಿಗೆ ತಗೊಳಕ್ ಹೋಗ್ಲಿ? ಇಲ್ಲ ನಂಗೆ ಹತ್ತು ರೂಪಾಯಿ ಚೇಂಜ್ ಕೊಡಪ್ಪ.
ಅಜ್ಜ ನನಗೆ ಇನ್ನೊಂದ್ ಬೇಕು ಕೊಡ್ಸಜ್ಜ.
ಲೇ ಕೂತ್ಕೊಳ್ಳ, ಬಾಯಿ ಮುಚ್ಕೊಂಡು. ಎಷ್ಟ ಕುಡಿತೀಯ? ಒಂದ್ ಲೋಟ ಕುಡಿದ್ರೆ ಮತ್ತೆ ಇನ್ನೊಂದು ಲೋಟ ಕುಡಿತಾರೇನ?
ಅಜ್ಜ ಆ ಪಾಪು ಕೇಳ್ತೈತ್ ತಗ. ಹ್ಮ್ ಚೇಂಜ್ ಇಲ್ಲ, ಹೆಂಗದು ಟೀ ತಗೊಂಡ್ರೆ ಸರಿ ಹೋಗತ್ತೆ. ಅಜ್ಜ ಚೇಂಜ್ ಇಲ್ಲ ಅಂತ ತಗೊಳಜ್ಜ, ತಗ ಹೋಗ್ಲಿ ಇನ್ನೊಂದ್ ಟೀನ. ಹ್ಮ್ ಅದ್ಯಾಕೆ ಚೌಕಸಿ ಮಾಡ್ತೀಯ ಅಜ್ಜ ನೀನು?
ಏಯ್, ನಿನಗೇನು ಗೊತ್ತಕ್ಕ? ಸುಮ್ ಕೂತ್ಕೊಳ್ಳೆ, ಕುಡ್ಗೆ ಸುಮ್ಮನೆ ಟೀನ.
ಅಜೋ, ನಿಜವಾಗ್ಲೂ ಚೇಂಜ್ ಇಲ್ಲ ಕಣಜ. ಹ್ಮ್ ಒಂದು ಟೀ ತಗೊಳಪ್ಪ, ಇಲ್ಲ ನೀನೇ ಚೇಂಜ್ ಕೊಟ್ಬಿಡಪ್ಪ ನಲವತ್ತು ರೂಪಾಯಿ ತೆಗಿ.
ನನ್ನ ಹತ್ರ ಚೇಂಜ್ ಇಲ್ಲ ಕಣ ಮಾರಯ್ಯ. ಚೇಂಜ್ ಇದ್ರೆ ನಾನು ನಲವತ್ತು ರೂಪಾಯಿನೇ ಕೊಡ್ತಿದ್ದಿಲ್ಲ. ಹ್ಞೂ, ಅದಕ್ಕೆ ಐವತ್ತು ರೂಪಾಯಿ ಕೊಟ್ಟದ್ದು.
ಏನಜ್ಜ ನೀನು, ಹಿಂಗ್ ಹೋಗಿ ಹಿಂಗ್ ಬಂದು ಕೊಡ್ತೀನಿ ಅಂದ್ರೂ ಬೇಡ ಅಂತೀಯ, ಚೇಂಜ್ ಇಲ್ಲ ಅಂದ್ರೂ ಕೇಳಲ್ಲ. ಅಯ್ಯೋ, ನಾನೇನ್ ಮಾಡ್ಲಪ್ಪ? ನೋಡಪ್ಪ ತಮ್ಮ, ಇನ್ನೊಂದು ಟೀ ಕೊಟ್ಟು ಹೋಗಪ್ಪ. ಹಂಗೆ ಹೇಳಿದ್ರ ವಜ್ಜ ಕೇಳ್ತಾನೆ ಇಲ್ಲಲ್ಲ ಜಿ. ನೀನ್ ಕೊಡಪ್ಪ, ನೀನ್ ಕೊಟ್ಟು ಇಲ್ಲಿ ಇಟ್ಬಿಟ್ಟು ಹೋಗಪ್ಪ.
ಲೇ, ಮತ್ತೆ ಟೀ ತಗಂತೀಯ ಲೇ, ಚೇಂಜ್ ಇಸ್ಕೋಬೇಕು ಅಂದ್ರೆ?
ಸುಮ್ ಕೂತ್ಕೊಳ್ಳಜ್ಜ, ನೀನ್ ಕೊಟ್ಟು ಹೋಗಪ್ಪ. ಹಾ ತಗೊಳಜ್ಜಿ. ಹಾ, ಏನ್ ತಲೆ ತಿಂದತ್ತಪ್ಪ ಈ ವಜ್ಜ. ಇಂಥ ಗಿರಾಕಿ ಸಿಕ್ಬಿಟ್ರೆ ಅಷ್ಟೇ ನಮ್ ಕತೆ.
ಏನಪ್ಪ ಗೊಣ ಗೊಣ ಅಂತೀಯಾ?
ಏನಿಲ್ಲ ಕಣಜ್ಜ, ನಿಂಗೊಂದ್ ದೊಡ್ಡ ನಮಸ್ಕಾರ, ಬರ್ತೀನಿ. ಛಾಯ್ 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 ಛಾಯ್.
ಅಲ್ಲೇ ನಿನಗೆ ಬುದ್ಧಿ ಗಿದ್ದಿ ಐತೆ ಇಲ್ಲ? ಹತ್ತು ರೂಪಾಯಿ ಚೇಂಜ್ ಇಸ್ಕೊಂಡೆ ಬಿಟ್ಟು ಮತ್ತೆ ಇನ್ನೊಂದು ಚಾ ತಗಂತೀಯಲ್ಲ.
ಏ ಹೋಗ್ಲಿ ಬಿಡಜ್ಜ, ಸಾಕು. ಎಷ್ಟು ವಟ ವಟ ಅಂತೀಯ ಹತ್ತು ರೂಪಾಯಿಗೆಲ್ಲ.
ನಿನಗೆ ದುಡ್ಡ ಸಂಪಾದನೆ ಮಾಡಿದ್ರೆ ಗೊತ್ತಾಕುತ್ತು. ಹ್ಞೂ, ನೀನು ಖರ್ಚು ಮಾಡೋಳಿಗೆ ಹೆಂಗ್ ಗೊತ್ತಾಕತ್ ದುಡ್ಡಿನ ಬೆಲೆ?
ಅಜ್ಜಿ ಕೊಡಜ್ಜಿ ಟೀನಾ. ತಗೊಳ್ಳಪ್ಪ ಕುಡಿ. ನನಗೆ ಎರಡು ಲೋಟ ಟೀ, ಎರಡು ಲೋಟ ಟೀ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಟ್ರೈನ್ ಪ್ರಯಾಣದಲ್ಲಿ ಆ, ನಮ್ಮ ಅಜ್ಜನ ಅವಾಂತರ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.